ಸಾ ಸ ಸರಿ ಗ ಮ ಗರಿ ಸ ನಿ ದ ಗ ಗ ಗ ನಿ ಗ ನಿ ಗ ನಿ ದ ಮ ರೇ.
ನಮಸ್ಕಾರ, Nakshatra Nadi ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧನುಶ್ರೀ. ಜ್ಯೋತಿಷ್ಯ ಶಾಸ್ತ್ರ, ವಾಸ್ತುಶಾಸ್ತ್ರ ಹಾಗೆ ಭೂತಕಾಲ, ವರ್ತಮಾನ, ಭವಿಷ್ಯತ್ ಕಾಲ ಈ ಎಲ್ಲ ವಿಚಾರಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನ ಹೇಳುವ ಪಂಡಿತ Dinesh Guruji ಅವರು ಕಾರ್ಯಕ್ರಮದಲ್ಲಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವ ಮುಪಾಸ್ಮಹೆ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ.
ಎಸ್, ಇನ್ನೇನು ಹೊಸ ವರ್ಷ ಶುರು ಆಗ್ತಿದೆ. ಹೊಸ ವರ್ಷಕ್ಕೆ ಹೊಸ ಒಂದು ಶಾಸ್ತ್ರ ಅಥವಾ ಒಂದು ಹೊಸ ಪಾಠವನ್ನ ಕಲ್ತ್ಕೊಂಡು ಶುಭಾರಂಭ ಮಾಡ್ಬೋದು. ಜನವರಿ ಐದನೇ ತಾರೀಕಿಂದ ವಾಸ್ತುಶಾಸ್ತ್ರದ ಕ್ಲಾಸಸ್ ಇರುತ್ತೆ. ತುಂಬಾ ಕಡಿಮೆ ಮೊತ್ತದಲ್ಲಿ ನಮ್ಮ ಕಾರ್ಯಕ್ರಮದಲ್ಲಿ ವಿಡಿಯೋದಲ್ಲಿ ಪ್ಲೇ ಮಾಡ್ತೀವಿ. ವಾಸ್ತುಶಾಸ್ತ್ರ ಕ್ಲಾಸಸ್ ಅಲ್ಲಿ ನೀವು ಎಷ್ಟೆಲ್ಲ ವಿಚಾರಗಳನ್ನ ತಿಳ್ಕೊಳ್ತೀರಾ ಅಂತ ಅದೆಲ್ಲ ಕೂಡ ನಮ್ಮ ಡೈಲಿ ಲೈಫಿಗೆ ಬೇಕಾಗಿರುವಂತಹ ವಿಚಾರಗಳು. ಹಾಗೆ ಫೆಬ್ರವರಿ ಫೆಬ್ರವರಿ ಹತ್ತನೇ ತಾರೀಕಿಂದ ಜ್ಯೋತಿಷ್ಯ ಶಾಸ್ತ್ರದ ಕ್ಲಾಸಸ್ಸು ಅದು ಕೂಡ ಅಷ್ಟೇ ಎಷ್ಟು ಉಪಯುಕ್ತ ಆಗಿದೆ ಅಂತ ನಿಮ್ಗಾಗ್ಲೇ ಈಗ ತಿಳಿಸ್ಕೊಟ್ಟಿದ್ದೀವಿ. ಒಳ್ಳೆ ಅವಕಾಶ ಮಿಸ್ ಮಾಡ್ಕೋಬೇಡಿ. ಏಳು ಸಾವಿರ ರೂಪಾಯಿಗೆ ಮನೇಲಿ ಕೂತು ಜ್ಯೋತಿಷ್ಯವನ್ನ ಕಲಿಬೋದು, ಕುಟುಂಬ ಸಮೇತದಲ್ಲಿ ಅದು ಕೂಡ. ಸೊ ಹೇಗೆಲ್ಲ ವರ್ಕ್ ಆಗುತ್ತೆ, ಏನೆಲ್ಲ ಯೂಸ್ ಆಗುತ್ತೆ ಅನ್ನೋದನ್ನ ಕೂಡ ಕಾರ್ಯಕ್ರಮದಲ್ಲಿ ನಿಮಗೂ ಕೂಡ ಅದ್ರ ಬಗ್ಗೆ ತಿಳಿತಾ ಹೋಗ್ತಾ ಇದೆ. ಒಳ್ಳೆ ಅವಕಾಶ ಮಿಸ್ ಮಾಡ್ಕೊಳ್ಬೇಡಿ. ಗುರುಜಿ, ಇವತ್ತಿನ ಕಾರ್ಯಕ್ರಮದಲ್ಲಿ ಸೊ ಎಂಟನೇ ತಾರೀಕು, ಹದಿನೇಳನೇ ತಾರೀಕು ಮತ್ತೆ ಇಪ್ಪತ್ತಾರನೇ ತಾರೀಕು ಈ ದಿನ ಮುಂದೆ ಈ ದಿನಾಂಕದವ್ರಿಗೆ ಮುಂದಿನ ವರ್ಷ ಹೇಗಿದೆ?
ಯಾರು ಎಂಟು ಹದಿನೇಳು ಇಪ್ಪತ್ತ ಆರನೇ ತಾರೀಕು ಕೊಟ್ಟಿರ್ತಾರೆ, ಏಯ್ಟ್ ಸೀರೀಸ್ ಬರುತ್ತೆ. ಎಂಟು ಅಂದರೆ ಶನಿಯ ಆಧಿಪತ್ಯ.
ಹ್ಮ್
ತುಂಬ ಜನ ಇದ್ರ ಬಗ್ಗೆ ಭಾಳ ನೆಗೆಟಿವ್ ತೊಗೊಂಡಿದ್ದಾರೆ. ಎಸ್ಪೆಷಲಿ ಸ್ವಲ್ಪ ಸಾಮಾನ್ಯರಲ್ಲಿ ಅತಿ ಸಾಮಾನ್ಯರು ಹುಟ್ಟಿರ್ತಾರಲ್ಲ, ಸ್ವಲ್ಪ ಬಿಲೋ ಮಿಡಲ್ ಕ್ಲಾಸ್ ಅಂತ ನಾವು ಕರಿಬೋದು.
ಹ್ಮ್
ಅವ್ರಿಗೆ ಯಾರೋ ಅಲ್ಲಿ ಅಕ್ಕಪಕ್ಕದವರು ಎಲ್ಲ ಹೇಳ್ಬಿಟ್ಟಿರ್ತಾರೆ, ಎಂಟರಲ್ಲಿ ಹುಟ್ಟಿದ್ರೆ ಚೆನ್ನಾಗಿರಲ್ಲ, ಬದುಕಲ್ಲ, ಹಾಗೆ ಹೀಗೆ, ಎಂಟರಲ್ಲಿ ಒಳ್ಳೆಯ ಜೀವನ ಇಲ್ಲ ಅಂತ ಹೇಳ್ಬಿಡ್ತಾರೆ. ಆ ಥರ ಯಾವ ವಿಚಾರವೂ ಇಲ್ಲ. Jyotishya ಶಾಸ್ತ್ರದಲ್ಲಿ ಮಾತ್ರ ಅದನ್ನು ನೋಡ್ಬೋದು.
ಹ್ಮ್
ಎಂಟನೇ ತಾರೀಕಲ್ಲಿ ಅಲ್ಲ, ಒಂದನೇ ತಾರೀಕಿಂದ ಹಿಡಿದು ಮೂವತ್ತೊಂದನೇ ತಾರೀಕವರು ಯಾರ್ಯಾರು ಹುಟ್ಟಿದ್ದಾರೆ, ನೀವು ಯಾವ ಬೆಸ್ಟ್ ನಂಬರ್ ಅನ್ಕೋತೀರಾ? ಜನರಲಿ ತಲೆಗೆ ಬೆಸ್ಟ್ ನಂಬರ್ ಅಂದ ತಕ್ಷಣ ಆರು ಅಂದ್ಬಿಡ್ತಾರೆ, ಆಮೇಲೆ ಇಪ್ಪತ್ನಾಲ್ಕು ಅಂತಾರೆ.
ಆರ್ ಸಿಕ್ಸ್ ಹೌದು.
ಕೆಲವರು ತಲೆಕೆಟ್ಟ ನ್ಯೂಮರಾಲಜಿ ಹೇಳೋರು ಕೆಲವರು ಇರ್ತಾರೆ, ಇಪ್ಪತ್ನಾಲ್ಕೇ ಒಳ್ಳೇದು ಅಂತ ಇದ್ದಾರೆ.
ಹ್ಮ್
ಇಪ್ಪತ್ನಾಲ್ಕನೇ ಅವರು ಕ್ರಿಮಿನಲ್ಸು ಬೇಕಾದಷ್ಟು ಜನ ನಾನೇ ನೋಡಿದ್ದೀನಿ. ಇಪ್ಪತ್ನಾಲ್ಕರಲ್ಲಿ ಹುಟ್ಟಿರೋರು ಜೈಲಲ್ಲಿರೋರು ಇದ್ದಾರೆ, ಇಪ್ಪತ್ನಾಲ್ಕರಲ್ಲಿ ಹುಟ್ಟಿರೋರು ಭಿಕ್ಷುಕರು ಇದ್ದಾರೆ, ಇಪ್ಪತ್ನಾಲ್ಕರಲ್ಲಿ ಹುಟ್ಟಿರೋರು ಒಳ್ಳೆಯವರು ಇದ್ದಾರೆ. ಅಂದರೆ ಒಂದನೇ ತಾರೀಕಿಂದ ಮೂವತ್ತನೇ ತಾರೀಕು ಇದನ್ನು ಫಸ್ಟ್ ಅರ್ಥ ಮಾಡ್ಕೋಬೇಕು. ಕೆಲವರು ಈ ಜ್ಯೋತಿಷ್ಯ ಶಾಸ್ತ್ರ ಬಹಳ ವಿಶೇಷವಾಗಿರ್ತಕ್ಕಂಥ ವಿದ್ಯೆನ ಅವರ ಅನುಕೂಲಕ್ಕೆ, ಅರ್ಥ ಮಾಡ್ಕೊಳ್ಳಿ, ಅವರವರ ಮನಸ್ಥಿತಿಯ ಅನುಕೂಲಕ್ಕೆ ಕೆಟ್ಟದ್ದು ಕೆಟ್ಟದ್ದು, ಈ ನಂಬರ್ ಕೆಟ್ಟದ್ದು, ಆ ನಂಬರ್ ಕೆಟ್ಟದ್ದು ಅಂತಾರೆ. ಮೊದಲು ನನ್ನ ಪ್ರಕಾರ Jyotishya ಪವರ್ಫುಲ್ ಆಗಿರಬೇಕು, ನಿಮ್ಮ ಜಾತಕ ಪವರ್ಫುಲ್ ಆಗಿರಬೇಕು, ನಿಮ್ಮ ದಶಾಭುಕ್ತಿ ಪವರ್ಫುಲ್ ಆಗಿರಬೇಕು. ನೀವು ಯಾವುದೇ ನಂಬರಲ್ಲಿ ಹುಟ್ಟಿರಿ, ಏನು ನಿಮಗೆ ಟಚ್ ಮಾಡಲ್ಲ. ಯಾವಾಗ ಇದು ವೀಕ್ ಆಗುತ್ತೆ ಆವಾಗ ಸ್ವಲ್ಪ ಸೆಕೆಂಡ್ರಿ ಲೆವೆಲಲ್ಲಿ ನಂಬರ್ಸ್ಗೆ ಹೋಗ್ತೀವಿ, ಸ್ಟ್ರಾಂಗ್ ನಂಬರಲ್ಲಿ ಹುಟ್ಟಿದಾರಾ ಅಂತ. ಸೊ ಒಂದಕ್ಕೊಂದಕ್ಕೆ ಒಂದು ಕನೆಕ್ಟಿವಿಟಿ ಇರುತ್ತೆ. ಅಂದರೆ ಫಾರ್ ಎಕ್ಸಾಂಪಲ್, ಒಬ್ಬ ಕೆಲಸದಲ್ಲಿರ್ತಾನೆ, ಅವನ ಜಾತಕ ಚೆನ್ನಾಗಿತ್ತು ಅಂತಂದರೆ ಕೆಲಸ ಚೆನ್ನಾಗಿ ಓದ್ಕೊಂಡು ಸಂಬಳ ಬಂದ್ಕೊಂಡು ಎಂಜಾಯ್ ಮಾಡ್ತಾ ಇರ್ತಾನೆ. ಅವನ ಜಾತಕ ವೀಕ್ ಆಗಿದ್ದ ತಕ್ಷಣ ಅವ್ನು ಕೆಲಸ ಕಳ್ಕೊಳ್ತಾನೆ.
ಹ್ಮ್
ಆದರೆ ಅವನಿಗೆ ಮನೇಲಿ ಅವ್ರ ತಂದೆ ತಾಯಿಗಳು ಸ್ವಲ್ಪ ಸ್ಟ್ರಾಂಗ್ ಇರ್ತಾರೆ. ಅವನಿಗೆ ಅವ್ರ ತಂದೆ ತಾಯಿ ಒಂದು ಸ್ವಂತ ಮನೆ ಮಾಡಿಟ್ಟಿರ್ತಾರಲ್ಲಿ, ಅದೇ ಮನೇಲಿ ಇರ್ತಾನೆ ಅವನು. ಅವನು ಆರು ತಿಂಗಳು ಕೆಲ್ಸಕ್ಕೆ ಹೋಗದೆ ಹೋದ್ರು, ಆರು ತಿಂಗಳು ಸಂಬಳ ಬರದೆ ಹೋದ್ರು ಕೂಡ ನೆಮ್ಮದಿಯಾಗಿರ್ಬೋದು, ಟೆನ್ಷನ್ ಇಲ್ಲದೆ. ಯಾಕಂದರೆ ಅಪ್ಪ ಅಮ್ಮ ಮಾಡಿಟ್ಟಿರ್ತಾರೆ. ಆ ರೀತಿ ಅದು ಕನೆಕ್ಟಿಂಗ್ ಅಂತ ನಾವು ಕರಿತೀವಿ, ಕನೆಕ್ಟಿಂಗ್ ಅಂತ ಕರಿತೀವಿ. ಸೊ ಹಾಗೇನೆ ಮೂಲ ಜಾತಕದಲ್ಲಿ ನಿಮಗೆ ಯೋಗಗಳಿದ್ದರೆ ಒಂದು ಕನೆಕ್ಷನ್ನು, ನ್ಯೂಮರಾಲಜಿ ಇದ್ದರೆ ಒಂದು ಕನೆಕ್ಷನ್ನು, ನೀವಿರ್ತಕ್ಕಂಥ ಜಾಗದಲ್ಲಿ ವಾಸ್ತು ಇದ್ದರೆ ಒಂದು ಕನೆಕ್ಷನ್ನು. ಇದೆಲ್ಲ ಕನೆಕ್ಷನ್ ಆದಮೇಲೆ ಬೇಕಾದ್ರೆ ನಂಬರ್ಸು ಡೇಂಜರ್ ಅಂತ ಹೇಳಿ, ಈ ನಂಬರ್ಗೆ ಈ ನಂಬರ್ ಡೇಂಜರು, ಆ ನಂಬರ್ಗೆ ಆ ನಂಬರ್ ಡೇಂಜರು, ಇದಕ್ಕೆ ಇವನ್ ಡೇಂಜರು, ಕೊನೆಗೆ ಆ ವ್ಯಕ್ತಿನೇ ಡೇಂಜರು. ಆ ವ್ಯಕ್ತಿ ಇದನ್ನಲ್ಲ ಭಾಳ ಡೇಂಜರು, ಹೇಳೋ ವ್ಯಕ್ತಿನೇ ಭಾಳ ಡೇಂಜರು, ಹುಷಾರಾಗಿರಬೇಕು. ಯಾಕೆಂದರೆ ಯಾವ ನಂಬರಲ್ಲೂ ಕೂಡ ನಾವು ಕಂಪ್ಲೀಟ್ ಅಚೀವ್ ಮಾಡೋರು ಇಲ್ಲ. ಈಗ ಆರನೇ ನಂಬರ್ ತಗೊಳ್ಳಿ, ಅಥವಾ ಹದಿನೈದನೇ ನಂಬರ್ ತಗೊಳ್ಳಿ, ಅಥವಾ ಇಪ್ಪತ್ನಾಲ್ಕನೇ ನಂಬರ್ ತಗೊಳ್ಳಿ, ಎಲ್ಲರೂ ಆರು ಹದಿನಾಲ್ಕು ಇಪ್ಪತ್ನಾಲ್ಕು ಎಲ್ಲ ಫುಲ್ ಹುಟ್ಟಿರೋರೆಲ್ಲ ಸ್ಟಾರೇನಾ?
ಖಂಡಿತ ಇಲ್ಲ.
ಸ್ಟಾರ್ ಆಗಿಬಿಡ್ತಾರಾ? ಸಾಧ್ಯನೇ ಇಲ್ಲ. ಹಾಗನ್ಬಿಟ್ಟು ಎಂಟನೇ ತಾರೀಕು ಹುಟ್ಟಿರೋರು, ಹದಿನಾ ಹದಿನೇಳನೇ ತಾರೀಕು ಹುಟ್ಟಿರೋರು, ಇಪ್ಪತ್ತಾರನೇ ತಾರೀಕು ಹುಟ್ಟಿರೋರು ಎಲ್ಲರೂ ಅಧಮರ? ಪಬ್ಲಿಕ್ ಸ್ವಲ್ಪ ಇದನ್ನು ಸ್ವಲ್ಪ ಯೂಸ್ ಮಾಡಲ್ಲ, ಎಸ್ಪೆಷಲಿ ಮಹಿಳೆಯರು. ಆಮೇಲೆ ಒಂದು ಸ್ವಲ್ಪ ಹುಡುಗರು, ಈ ಯುವಕರು ಇರ್ತಾರಲ್ಲ, ಸ್ವಲ್ಪ ಈ ರಕ್ತ ಕುದಿತಾ ಇರ್ತಕ್ಕಂಥ ಯುವಕರು, ನ್ಯೂಮರಾಲಜಿ ಹುಚ್ಚರಾಗಿರ್ತಾರೆ ಕೆಲವರು ಯುವಕರು. ಜ್ಯೋತಿಷರು ಹುಚ್ಚರಾಗ್ರಿ, Astrology ಹುಚ್ಚರಾಗ್ರಿ, ಅವಾಗ ಒಂದೇನೋ ಬೆಲೆ ಇದೆ. ಈ ನ್ಯೂಮರಾಲಜಿ ಭಾಳ ಈಸಿ, ಒಂದರಿಂದ ಒಂಬತ್ತು ಇರೋದೇ ಒಂದರಿಂದ ಒಂಬತ್ತು.
ಹ್ಮ್
ಅದಕ್ಕೇನು ನಿಮಗೇನು ಟ್ರಿಗ್ನಾಮೆಟ್ರಿ ಬೇಡ, ಆಲ್ಜಿಬ್ರಾ ಬೇಡ, ಇನ್ನೊಂದು ಏನೇನಿದೆ ಮ್ಯಾಥಮೆಟಿಕ್ಸಲ್ಲಿ ಇರ್ತಕ್ಕಂಥದ್ದು, ಓಕೆ, ಜಿಯೋಮೆಟ್ರಿ ಬೇಡ, ಏನು ಬೇಡ ಮ್ಯಾಥಮೆಟಿಕ್ಸಲ್ಲಿ. ಒಂದರಿಂದ ಒಂಬತ್ತು ನಂಬರು. ಆ ಒಂದರಿಂದ ಒಂಬತ್ತು ನಂಬರ್ಗೆ ಈ ನಂಬರ್ ಹೆಂಗಿರುತ್ತೆ ಆ ನಂಬರ್ ಅಂತ ಹೇಳಿದ್ದಕ್ಕೆ ಏನು ವಿದ್ವಾಂಸರು ಬೇಕಾ? ವಿದ್ವಾಂಸರು ಬೇಕೇನ್ರಿ ಇದನ್ನೆಲ್ಲ ಒಂದರಿಂದ ಒಂಬತ್ತು ಹೇಳೋಕ್ಕೆ? ಆ ನ್ಯೂಮರಾಲಜಿ ಅಂತಲೇ ಒಂದು ಎಷ್ಟೊಂದು ಜನ ಯೂಟ್ಯೂಬ್ಗಳು ಮಾಡ್ಬಿಡ್ತಾರೆ, ನಾವು ನಂಬರ್ಸು ಅದು ಇದು ಅಂತ. ನಾನು ಇದನ್ನು ಹೇಳ್ತಾ ಇದ್ದೀನಿ, ಯಾಕೆಂದರೆ ಇದೇನು ಅಂಥದ್ದೇನು ದೊಡ್ಡ ರಾಕೆಟ್ ಸೈನ್ಸ್ ಏನಿಲ್ಲ.
ಸುಮ್ಮನೆ ಕೆಲವು ನಂಬರ್ಗೆ ಕೆಲವು ನಂಬರು ಕೆಟ್ಟದ್ದು, ಕೆಲವು ನಂಬರ್ಗೆ ಕೆಲವು ನಂಬರ್ ಒಳ್ಳೆಯದು. ಅದನ್ನು ನಾವು ಟ್ಯಾಲಿ ಮಾಡ್ಕೊಂಡು ಹೋದರೆ ಅಷ್ಟೇ ನ್ಯೂಮರಾಲಜಿ. ಅದಕ್ಕೇನು ಬಿಲ್ಡಪ್ಪು, ನಾನು ಹೇಳ್ದಂಗೆ ಡೇಟ್ಸು, ನಾನು ಆ ಡೇಟ್ಸು ಈ ಡೇಟ್ಸು, ಆ ಡೇಟಲ್ಲಿ ಎಷ್ಟೊಂದು ಜನ ಬದುಕಿರ್ತಾರೆ, ಅದೇ ಡೇಟ್ಸಲ್ಲಿ ಎಷ್ಟೊಂದು ಜನ ಸತ್ತಿರ್ತಾರೆ. ಒಳ್ಳೆ ಡೇಟಲ್ಲೂ ಸತ್ತಿದ್ದಾರೆ, ಕೆಟ್ಟ ಡೇಟಲ್ಲೂ ಸತ್ತಿದ್ದಾರೆ, ಒಳ್ಳೆ ಡೇಟಲ್ಲೂ ಬದುಕಿದ್ದಾರೆ, ಕೆಟ್ಟ ಡೇಟಲ್ಲೂ ಬದುಕಿದ್ದಾರೆ. ಸೊ ಡೇಟ್ ಅನ್ನೋದು ಅವರವರ ವೈಯಕ್ತಿಕವಾಗಿ ಜಾತಕದ ಮೇಲೆ ಡಿಪೆಂಡೇ ಹೊರತು ಡೇಟೇ ಜೀವನ ಅಲ್ಲ, ಡೇಟೇ ಕಂಪ್ಲೀಟ್ ಅಲ್ಲ. ಆದರೆ ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಎಲ್ಲರೂ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಕಾಲಿಡ್ತಾ ಇದ್ದೀರಾ.
ಹ್ಮ್
ಸೊ ಕಾಲಿಡುವಂಥ ಸಂದರ್ಭದಲ್ಲಿ ನ್ಯೂಮರಾಲಜಿನ ಕಮ್ಮಿ ತಗೊಳ್ಳಿ. ನಮ್ಮ ಜಾತಕದಲ್ಲಿ ಬರ್ತಕ್ಕಂಥ ವಿಶೇಷವಾಗಿ ಅದಕ್ಕೆ ನಮ್ಮ ಶಾಸ್ತ್ರದಲ್ಲಿ ಸಂಖ್ಯಾಶಾಸ್ತ್ರನ ಅತಿ ಕಮ್ಮಿ ಉಪಯೋಗಿಸಿದ್ದಾರೆ. ಸಂಖ್ಯೆಗಳನ್ನು ಬೇರೆ ಬೇರೆ ಸಬ್ಜೆಕ್ಟ್ಗಳಿಗೆ ಯೂಸ್ ಮಾಡಿದ್ದಾರೆ, ಆದರೆ ಜ್ಯೋತಿಷ್ಯನ ಪ್ರಧಾನವಾಗಿಟ್ಟಿದ್ದಾರೆ. ಅರ್ಥ ಆಯ್ತಾ? ಈ ಮಧ್ಯದಲ್ಲಿ ಬಂದಿರತಕ್ಕಂಥ ಕೆಲವರು ನ್ಯೂಮರಾಲಜಿ ಹೇಳ್ಕೊಂಡು ಈ ಥರ ಇರುತ್ತೆ ಆ ಥರ ಬರೀ ಗುಣಲಕ್ಷಣಗಳು ಹೇಳ್ತಾರೆ. ಬೇಕಾದ್ರೆ ಕೇಳಿ, ಶೇಕಡ ತೊಂಬತ್ತೊಂಬತ್ತು ಪಾಯಿಂಟ್ ತೊಂಬತ್ತೊಂಬತ್ತು ಪರ್ಸೆಂಟು ಯಾರ್ದಾರು ನೋಡಿ ಗುಣಲಕ್ಷಣ, ನಾನು ಗುಣಲಕ್ಷಣನೇ ಹೇಳೋದು. ನ್ಯೂಮರಾಲಜಿ ಅದು ಬಿಟ್ಟರೆ ಇನ್ನೇನು ಹೇಳೋಕ್ಕಾಗುತ್ತೆ? ನೀವು ಎಂಟನೇ ತಾರೀಕು ಹುಟ್ಟಿರೋರು ಹಂಗಿರ್ತಾರೆ ಹಿಂಗಿರ್ತಾರೆ ಹಿಂಗಿರ್ತಾರೆ ಅಂತ ಹೇಳ್ತೀನಿ. ಮತ್ತೆ ಮುಂದಿನ ಒಂದು ತಿಂಗಳು ಬಿಟ್ಕೊಂಡು ಮತ್ತೆ ಎಂಟನೇ ತಾರೀಕು ಅವ್ರಿಗೆ ಏನಾದರೂ ಅದೇ ಹೇಳಬೇಕು, ಇನ್ನೇನು ಬೇರೆ ಹೇಳೋಕ್ಕಾಗುತ್ತಾ? ಅವಾಗ ಅವ್ರಿಗೆ ಕೋಪ ಜಾಸ್ತಿ ಇಲ್ಲ, ಈಗ ಸತಿ ಹೇಳಿದಾಗ ಅವ್ರ ಕೋಪ ಕಮ್ಮಿ ಆಗಿದೆ, ಮುಂದಿನ ಸತಿ ಹೇಳಿದಾಗ ಅವ್ರು ಯಾವಾಗಲೂ ಮಲಗಿರ್ತಾರೆ, ಇನ್ನು ಅದ್ರ ಮುಂದಿನ ಸತಿ ಹೇಳಿದಾಗ ಅವ್ರು ಯಾವಾಗಲೂ ಎದ್ದಿರ್ತಾರೆ.
ಈಗ ಹಂಗಿದ್ರೆ ನಂಬರ್ ಓವರ್ ಆಲ್ ಅವ್ರ ಲೈಫ್ ಟೈಮಿಗೆ ಅದ ಆ ನಂಬರಿಗೆ ಅದೇ ಗುಣಲಕ್ಷಣ ಅಂತ.
ಅವರ ಗುಣಲಕ್ಷಣಗಳು ಬೇಸಿಕ್ ಲೆವೆಲ್ಲು, ಅಡ್ವಾನ್ಸ್ ಲೆವೆಲ್ ಅಲ್ಲ, ಅದು ಬೇಸಿಕ್ ಲೆವೆಲ್ಲು.
ಹಾ
ಅಂದರೆ ಮೂಲ ಗುಣಗಳು ಅಂತ ಕರಿತೀವಿ.
ಹ್ಮ್
ಒಬ್ಬ ಮನುಷ್ಯ ಎರಡನೇ ತಾರೀಕು ಹನ್ನೊಂದು ಇಪ್ಪತ್ತೊಂಬತ್ತರಲ್ಲಿ ಹುಟ್ಟಿದ್ರೆ ಅವನ ಮೂಲ ಗುಣಗಳು ಸ್ವಲ್ಪ ಹೆದರ್ಸ್ ಹೆದರಿಕೆ, ಭಯ ಜಾಸ್ತಿ, ಹೆದರಿಕೆ, ಮಾತಾಡೋಕ್ಕೆ ಹೆದರ್ಕೊಳ್ತಾನೆ, ಇದು ಮೂಲ.
ಓಕೆ ಹಾ ಹ್ಮ್
ಆದರೆ ಅವನು ಬೆಳೀತಾ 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 ವಾತಾವರಣ ಮತ್ತು ಪರಿಸರ ನೋಡಿ ನೋಡಿ ಕೋಪನೂ ಆಗ್ಬೋದು, ಸಮಾಧಾನವೂ ಆಗ್ಬೋದು, ಬದಲಾಗ್ಬೋದು, ಧೈರ್ಯವಂತನಾಗ್ಬೋದು, ಕ್ರೂರಿ ಆಗ್ಬೋದು, ಏನು ಬೇಕಾದ್ರೂ ಆಗ್ಬೋದು.
ಚೇಂಜಸ್ ಆಗೇ ಆಗುತ್ತೆ.
ಮೂಲ ಗುಣಗಳನ್ನು ಮಾತ್ರ, ಅಂದರೆ ಹುಟ್ಟ ಹುಟ್ಟು ಗುಣಗಳು ಅಂತ ಕರಿತೀವಿ ಇದನ್ನು.
ಹಾ ಹಾ
ಮೂಲ ಗುಣಗಳು ಒಂದು ಹದಿನೈದು ವರ್ಷದವರೆಗೂ ಅಂತ ಅನ್ಕೋಬೋದು ಅಷ್ಟೇ. ನ್ಯೂಮರಾಲಜಿ ಹದಿನೈದು ವರ್ಷದವರೆಗೂ ಒಂದು ರೀತಿ ಬೇಸಿಕ್ ಲೆವೆಲಲ್ಲಿರುತ್ತೆ.
ಹ್ಮ್
ಬೇಸಿಕ್ ಲೆವೆಲ್ ಆದಮೇಲೆ ಡೆವಲಪ್ ಮಾಡ್ಕೊಂಡಿರ್ತಕ್ಕಂಥದ್ದು ಬೇರೆ ಬೇರೆ ಇರುತ್ತೆ. ಈ ಎಂಟನೇ ತಾರೀಕು ಹುಟ್ಟಿರೋರ್ದೆಲ್ಲ ಸ್ಟಾರ್ಟಿಂಗಲ್ಲಿ ಫುಲ್ ಡಲ್ ಅವರು ಸ್ಟೂಡೆಂಟು, ಕಂಪ್ಲೀಟ್ಲಿ ಡಲ್ ಸ್ಟೂಡೆಂಟ್ಸು.
ಹ್ಮ್
ಸ್ವಲ್ಪ ಏನೋ ಒಂಥರ ಅವ್ರಿಗೆ ಮಂಪರು ಅಂತ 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 ಕರಿತೀವಿ. ಎಂಟು ಹದಿನೇಳು ಇಪ್ಪತ್ತಾರಲ್ಲಿ ಹುಟ್ಟಿರೋರಿಗೆಲ್ಲ ಇನಿಷಿಯಲಿ ಅವ್ರಿಗೊಂಥರ ಒಂಥರ ತಲೆ ಬಗ್ಗಿಸ್ಕೊಂಡೇ ಇರ್ತಾರೆ ಯಾವಾಗಲೂ. ಒಂಥರ ಅವ್ರಿಗೆ ಏನೋ ಒಂಥರ ಗುಂಗಲ್ಲಿರ್ತಾರೆ. ಅದು ನೆಗೆಟಿವ್ ಅಲ್ಲ, ಪಾಸಿಟಿವ್ ಅಲ್ಲ. ಒಂದು ಅವ್ರಿಗೆ ಎಲ್ಲ ಎಲ್ಲ ವಿಚಾರ ಈಗ ಮಗು ಕಂಡುಬಿಟ್ಟು ಯಾರ್ಯಾರಪ್ಪ ಇದು ನೋಡ್ತಾ ಇದ್ದಿಲ್ಲ ಆ ರೀತಿ ಎಂಟು.
ಹ್ಮ್ ಹ್ಮ್
ಯಾಕೆ ಅಂದರೆ ಶಾಸ್ತ್ರದ ಪ್ರಕಾರ ಸೂರ್ಯನಿಂದ ಅತ್ಯಂತ ದೂರ ಇರ್ತಕ್ಕಂಥದ್ದು ಶನಿ.
ಶನಿಗೆ ಸೂರ್ಯನ ಬೆಳಕು ಕಮ್ಮಿ ಬೀಳುತ್ತೆ, ಅದಕ್ಕೆ ಬುಧ ಚುರುಕು ಅಂತ ಹೇಳ್ತಾರೆ.
ಹತ್ರ ಇರುತ್ತೆ.
ಎಸ್, ಶನಿ ಸ್ವಲ್ಪ ಮಂದ ಅಂತಾರೆ. ಆದರೆ ಚುರುಕು ಬೇಗ ಹಾಳಾಗ್ತಾನೆ, ಮಂದನೇ ಲಾಸ್ಟಲ್ಲಿ ನಿಂತ್ಕೊಳ್ಳೋದು. ನಿಧಾನಕ್ಕೆ ಬಂದರು ನಿಧಾನ ಬಂದರು ಪ್ರಧಾನ.
ಸ್ಲೋ ಅಂಡ್ ಸ್ಟಡಿ. ಹೌದು.
ಎಂಟನೇ ತಾರೀಕು ಹುಟ್ಟಿರೋರು ಎಲ್ಲ ನಂಬರ್ಗಿನ ಗ್ರೇಟೆಸ್ಟ್ ನಂಬರ್ ಅದು.
ಹ್ಮ್
ಅನುಭವ ಜಾಸ್ತಿ ತಗೋತಾರೆ. ಲಾಂಗ್ ಲಾಸ್ಟಿಂಗ್ ನಂಬರ್ ಅಂದರೆ ಎಂಟು ರೀ. ಲಾಂಗ್ ಲಾಸ್ಟಿಂಗ್ ನಂಬರ್ ಅಂದರೆ ಎಂಟು. ಯಾಕೆ ಇದು ಮಾತ್ರ ಹೇಳ್ತಾ ಇದ್ದೀನಿ ಅಂದರೆ, ಈ ಕೆಲವು ಈ ಕಿತ್ತೋಗಿರೋರು ಅನ್ಬೇಕೋ ಅಥವಾ ಏನು ಅನ್ಬೇಕೋ ಗೊತ್ತಿಲ್ಲ, ಕೆಲವರು ಅವ್ರ ಮಕ್ಕಳು ಹುಟ್ಬಿಟ್ರೆ ಅವ್ರ ಹೆಂಗಸರು ಅವ್ರ ಮನೇಲಿ ಎಂಟರಲ್ಲಿ ಹುಟ್ಬಿಟ್ರೆ ಮಕ್ಕಳು ಅವ್ರಿಗೇನೋ ಒಂಥರ ಆಹೇ ಅಂತ ಯಾ ಯಾವನೋ ತಿಕ್ಕಲ್ ನನ್ನ ಮಗ ಆರು ಒಳ್ಳೆಯದು, ಹದಿನಾಲ್ಕು ಒಳ್ಳೆ, ಹದಿನೈದು ಒಳ್ಳೆಯದು, ಇಪ್ಪತ್ನಾಲ್ಕು ಒಳ್ಳೆಯದು ಅಂತ ಹೇಳ್ಬಿಟ್ಟಿರ್ತಾನೆ.
ಹ್ಮ್
ಅವನ ಗೂಬೆನೇ ಅವನು. ಅವನ ಲೈಫಲ್ಲಿ ನಂಬರ್ ಬಿಟ್ಟರೆ ಬೇರೆ ಏನೂ ಜ್ಞಾನ ಇಲ್ಲ ಅವನಿಗೆ. ಈ ನಂಬರ್ ಆ ನಂಬರ್, ನಂಬರ್ ಜ್ಞಾನ ಅಷ್ಟೇ.
ಹ್ಮ್
ನಂಬರ್ ಜ್ಞಾನ ಎಲ್ಲದಕ್ಕೂ ಬರ್ತದೆ, ಅದು ಯಾವುದಕ್ಕೂ ಬರಲ್ಲ. ಅದು ಸ್ಲೇಟ್ ಹಿಡಿಯೋಕ್ಕೆ ಮಾತ್ರ ನಂಬರ್ ಜ್ಞಾನ ಅಷ್ಟೇ. ಸೊ ಆ ಥರ ವಿಚಾರದಲ್ಲಿ ನಂಬರೇ ಜ್ಞಾನ ಅಲ್ಲ. Number is just an indication. Horoscope is number one. ಯಾಕೆ ಇದೇ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಅಂದರೆ, ತುಂಬ ಜನ ನಾನು ಕೊಡೋ ನ್ಯೂಮರಾಲಜಿನ ಇದೇ ಫೈನಲ್ ಅಂತ ತಗೋಬಾರ್ದು. It is just add on. ಅದು ಆ್ಯಡ್ ಆನ್ ಅಂತ ಕರಿತೀವಿ. ಸೊ ಯಾರಾದರೂ ಮಕ್ಕಳು ಏನಾದ್ರು ಎಂಟನೇ ತಾರೀಕಲ್ಲಿ ಹುಟ್ಬಿಟ್ರೆ ನೋಡಬೇಕು. ಎಷ್ಟೋ ಜನ ಬರ್ತಾರೆ ನಮ್ಮ ಇದಕ್ಕೆ, ಗುರೂಜಿ ನನ್ನ ಮಗಳು ನನ್ನ ಮಗ ಎಂಟನೇ ತಾರೀಕು ಹುಟ್ಬಿಟ್ಟವ್ರೇ, ಏನು ಮಾಡಲಿ, ತಡ್ಕೋಬೇಕಾಗಿತ್ತು, ಹಿಂದೆ ಮುಂದೆ ಹುಟ್ಟಿಸ್ಬೇಕಾಗಿತ್ತು, ಅದಾಗಲಿಲ್ಲ.
ಹ್ಮ್
ಅದು ಪೇಯ್ನ್ ಅವಾಗಲೇ ಬಂತು ಅಥವಾ ಡಾಕ್ಟ್ರ್ ಹೇಳಿದ್ರು ಬಂದು ಅಂತ, ಅದೆಲ್ಲ ನಿರ್ಣಯ ಆಯಿತು.
ಡೇ
ಎಂಟನೇ ತಾರೀಕು ಹುಟ್ಟಿರೋರು ಎಂಟು ಹದಿನೇಳು ಇಪ್ಪತ್ತಾರು ಹುಟ್ಟಿರೋರೆಲ್ಲ ಹಾಳಾಗಿದ್ದಾರಾ ಅಂತ ನೋಡಿದ್ರೆ ಎಷ್ಟು ಜನ ಇದ್ದಾರೆ ಎಂಟನೇ ತಾರೀಕು ಹುಟ್ಟಿರೋರು. ಸೆಲೆಬ್ರಿಟೀಸ್ಗಳಿದ್ದಾರೆ, ನರೇಂದ್ರ ಮೋದಿ ಅವರಿದ್ದಾರೆ, ಜಗ್ಗೇಶ್ ಅವರು ಇದ್ದಾರೆ, ಯಶ್ ಇದ್ದಾರೆ, ಇನ್ನು ಎಷ್ಟು ಬೇಕು.
ಹಾ
ಇವರು ಪವನ್ ಕಲ್ಯಾಣ್ ಅಂತ ಇದ್ದಾರೆ, ಮತ್ತು ಧನುಷ್ ಅಂತ ಇದ್ದಾರೆ, ಎಷ್ಟೊಂದು ಜನ ಇದ್ದಾರೆ. ಪವನ್ ಕಲ್ಯಾಣ್ ಇಲ್ಲ, ಧನುಷ್ ಅಂತ ಇರ್ತಾರೆ. ಎಷ್ಟು ಜನ ಎಂಟನೇ ತಾರೀಕಲ್ಲಿ ಹುಟ್ಟಿರೋರು ಇದ್ದಾರೆ, ಎಷ್ಟು ಜನ ಸೆಲೆಬ್ರಿಟೀಸ್ ಇದ್ದಾರೆ, ತುಂಬ ಅಂದರೆ ತುಂಬ ಜನ ಇದ್ದಾರೆ. ಸೊ ಎಂಟು ಸ್ಟಾರ್ಟಿಂಗಲ್ಲಿ ಸ್ಲೋ ಇರುತ್ತೆ ಅವ್ರ ಮೈಂಡು, ಆಮೇಲೆ ಆ್ಯಕ್ಟಿವೇಟ್ ಆಗಿಬಿಡುತ್ತೆ. One of the best numerology ನನ್ನ ಪ್ರಕಾರ ಎಂಟು. ಯಾಕೆಂದರೆ ಎಂಟು ಅವ್ರಿಗೆ ಪರ್ಸಿವರೆನ್ಸ್ ಅಂತ ಒಂದು ವರ್ಡ್ ಇದೆ, ಆ ಪರ್ಸಿವರೆನ್ಸ್ ಕೊಡುತ್ತೆ, ಒಂದು ಸ್ಟ್ರಾಟಜಿ ಕೊಡುತ್ತೆ, ಒಂದು ಶಕ್ತಿ ಕೊಡುತ್ತೆ. ಜಾತಕ ಬಲವಾಗಿಬಿಟ್ರೆ ಈ ನಂಬರು ಟೇಕ್ ಆಫ್ ಆಗಿಬಿಡುತ್ತೆ.
ಹ್ಮ್
ಜಾತಕ ವೀಕ್ ಆಗಿದ್ರೆ ಈ ನಂಬರ್ ಸ್ವಲ್ಪ ಸಾಧಾರಣ ಹೋಗುತ್ತೆ. ಸೊ ಜಾತಕದ ಮೇಲೇ ನ್ಯೂಮರಾಲಜಿ ನಿಂತ್ಕೊಂಡಿದೆ ಹೊರತು ನ್ಯೂಮರಾಲಜಿ ಮೇಲೆ ಯಾವುದೂ ನಿಂತಿಲ್ಲ ನಂಬರ್ಸು. ಈಗ ಕೊಟ್ಟಿರ್ತಕ್ಕಂಥ ಈ ಒಂದು ಯಂತ್ರ ಇಪ್ಪತ್ತಾರಕ್ಕೆ ಸರಿ ಹೇಳ್ಬಿಡೋಣ.
ಗುರುಜಿ ಮುಂದುವರಿಸೋಣ, ಬ್ರೇಕ್ ತಗೊಳ್ಳೋಣ. Jyotishya ಶಾಸ್ತ್ರ ಹಾಗೆ ವಾಸ್ತುಶಾಸ್ತ್ರದ ಕ್ಲಾಸಸ್ ಅಲ್ಲಿ ನೀವು ಯಾವೆಲ್ಲ ವಿಚಾರಗಳ ಬಗ್ಗೆ ತಿಳ್ಕೊಳ್ತೀರಾ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿದೆ, ನೋಡ್ಕೊಳ್ ಬನ್ನಿ.
ಎಲ್ಲರಿಗೂ ನಮಸ್ಕಾರ. ವೈಜ್ಞಾನಿಕ ತಂತ್ರಜ್ಞಾನವನ್ನು ಒಳಗೊಂಡಿರುವ Nakshatra Nadi Jyotishya ತರಗತಿಗಳಿಗೆ ಸುಸ್ವಾಗತ.
ಈ ತರಗತಿಗಳಲ್ಲಿ ಪಂಡಿತ್ Dinesh Guruji ಅವರು ಕಲಿಸಿಕೊಡುವ ವಿಚಾರಗಳೆಂದರೆ ನಮ್ಮ ಬ್ರಹ್ಮಾಂಡದ ಸೃಷ್ಟಿ, ವಿಷ್ಣುವಿನ ದಶಾವತಾರಗಳಲ್ಲಿ ವೈಜ್ಞಾನಿಕ ಆಧಾರ, ನಾಲ್ಕು ಯುಗಗಳು, ಉತ್ತರ ಧ್ರುವದ ಪ್ರಾಮುಖ್ಯತೆ, ನಕ್ಷತ್ರಗಳು, ರಾಶಿಗಳು, ರಾಹು ಮತ್ತು ಕೇತು ಪುರಾಣ, ರಾಶಿ ಚಕ್ರದಲ್ಲಿ ಇಪ್ಪತ್ತೇಳು ನಕ್ಷತ್ರಗಳ ಸ್ಥಾನ, ರಾಶಿಚಕ್ರದ ಡಿಗ್ರಿ ಲೆಕ್ಕಾಚಾರ, ನಕ್ಷತ್ರದ ನೂರ ಎಂಟು ಪಾದಗಳು, ದಶಾ ಲೆಕ್ಕಾಚಾರ, ರಾಶಿ ಚಕ್ರದ ಗುಣಲಕ್ಷಣಗಳು, ಲಗ್ನದ ಪ್ರಾಮುಖ್ಯತೆ, ಲಗ್ನ ಲೆಕ್ಕಾಚಾರ, ದಿನಗಳಲ್ಲಿ ಲಗ್ನವನ್ನು ಕಂಡುಹಿಡಿಯುವ ಸರಳ ಲೆಕ್ಕಾಚಾರ, ಲಗ್ನದಿಂದ ವಿವಿಧ ಮನೆಗಳಲ್ಲಿನ ಗ್ರಹಗಳು, ನಕ್ಷತ್ರ ನಾಡಿ ತತ್ವಗಳು, ಗ್ರಹಾಧಿಪತಿ, ನಕ್ಷತ್ರಾಧಿಪತಿ, ಉಪ ನಕ್ಷತ್ರಾಧಿಪತಿ ಲೆಕ್ಕಾಚಾರ, ಪ್ರಶ್ನಾಶಾಸ್ತ್ರದ ಮುಖೇನ ಇನ್ನೂರ ನಲವತ್ತೊಂಬತ್ತು ವಿಭಾಗಗಳ ಲೆಕ್ಕಾಚಾರ, ವಿಶ್ಲೇಷಣೆಯಲ್ಲಿ ದಶಾ, ಭುಕ್ತಿ, ಅಂತರ್ಭುಕ್ತಿಯ ಅರ್ಥ, ಜಾತಕದಲ್ಲಿ ಶಿಕ್ಷಣದಲ್ಲಿ ಆಯ್ದುಕೊಳ್ಳಬಹುದಾದ ಕೋರ್ಸ್, ಪಡೆಯಬಹುದಾದ ಶೇಕಡವಾರು ಯಶಸ್ಸು, ಉದ್ಯೋಗ ಅಥವಾ ವ್ಯವಹಾರದಲ್ಲಿ ಕ್ಷೇತ್ರದ ಆಯ್ಕೆ, ವ್ಯವಹಾರದಲ್ಲಿ ಯಶಸ್ಸಿನ ಲೆಕ್ಕಾಚಾರ, ಮದುವೆ ವಿಚಾರದಲ್ಲಿ ಸಂಯೋಗಗಳು, ತೊಂದರೆಗಳು, ವಿಚ್ಛೇದನ, ಸಂತಾನದಲ್ಲಿ ತೊಂದರೆಗಳು, ವಿಳಂಬವಾಗುವುದು, ಆಸ್ತಿ ಅಥವಾ ವಾಹನ ಖರೀದಿಯಲ್ಲಿನ ಸಮಯವನ್ನು ತಿಳಿಯುವುದು, ಆರೋಗ್ಯ ವಿಚಾರಗಳಲ್ಲಿ ಶುಭ ಅಶುಭ ಸಮಯದ ಲೆಕ್ಕಾಚಾರ, ಆರೋಗ್ಯ ಸಮಸ್ಯೆಗಳು ಉಂಟಾಗುವ ಸಮಯ ಮುಂತಾದ ವಿಚಾರಗಳ ಮೂರು ಹಂತಗಳಲ್ಲಿ ಶುಭ ಅಶುಭ ಸಂಯೋಗಗಳ ವಿಭಜನೆ, ಪವರ್ ಪೊಸಿಷನ್, ಪುಷ್ಪ ಸಿದ್ಧಾಂತ, ಗೋಚಾರದ ವಿಶ್ಲೇಷಣೆ, ಆಯ್ದ ಸೆಲೆಬ್ರಿಟಿಗಳ ಜಾತಕಗಳ ವಿಶ್ಲೇಷಣೆ, ಪರಿಹಾರಗಳು, ರತ್ನಗಳು, ರುದ್ರಾಕ್ಷಿಗಳು, ಮಂತ್ರ, ಕಲರ್ ಥೆರಪಿ, ದಾನದ ಪರಿಕಲ್ಪನೆ, ಇನ್ನು ಅನೇಕ ವಿಚಾರಗಳ ಬಗ್ಗೆ ಅತ್ಯಂತ ಸರಳವಾಗಿ ಗುರೂಜಿಯವರು ತರಗತಿಯಲ್ಲಿ ಕಲಿಸಿಕೊಡುತ್ತಾರೆ. ಈ ತರಗತಿ ಜೊತೆಗೆ ಅತ್ಯಾಧುನಿಕ ತಂತ್ರಜ್ಞಾನದಿಂದ ಬಳಕೆಯಲ್ಲಿರುವ ಗೋಲ್ಡ್ ಟ್ರೀ ಆಸ್ಟ್ರೋ ಆಪ್ ಮೂಲಕ ಜಾತಕವನ್ನು ಪರಿಶೀಲಿಸುವ ಸುಲಭವಾದ ತಂತ್ರಗಳನ್ನು ಗುರೂಜಿಯವರು ತಿಳಿಸಿಕೊಡುತ್ತಾರೆ. ಜೀವನಕ್ಕೆ ಅತ್ಯಗತ್ಯವಾಗಿರುವ ವಿಚಾರಗಳನ್ನು ತಿಳಿಯಲು ಇಂದೇ ಈ Nakshatra Nadi ತರಗತಿಯನ್ನು ಸೇರಿ ನಿಮ್ಮ ಜೀವನದ ವಿಚಾರಗಳಿಗೆ ಮಾರ್ಗದರ್ಶಕವಾಗಿರುವ ಜ್ಯೋತಿಷ್ಯವನ್ನು ಅಳವಡಿಸಿಕೊಳ್ಳಿ. ಹೆಚ್ಚಿನ ಮಾಹಿತಿಗೆ ಇಂದೇ ನಮ್ಮ ನಕ್ಷತ್ರ ನಾಡಿಯನ್ನು ಸಂಪರ್ಕಿಸಿ. ಧನ್ಯವಾದಗಳು.
Nakshatra Nadi ಖ್ಯಾತಿಯ ಪಂಡಿತ್ Dinesh Guruji ಪ್ರಸ್ತುತಪಡಿಸುತ್ತಿರುವ ಆರು ದಿನಗಳ ಮಾಸ್ಟರ್ಸ್ ವಾಸ್ತು ಆನ್ಲೈನ್ ತರಗತಿಗಳು. ಈ ತರಗತಿಗಳಲ್ಲಿ ವಿಶೇಷವಾಗಿ ವಾಸ್ತು ದಿಕ್ಕುಗಳು, ನಿವೇಶನದ ಮಣ್ಣಿನ ಪರೀಕ್ಷೆ, ಮನೆಯ ನಿರ್ಮಾಣದಲ್ಲಿ ನವರತ್ನಗಳ ಬಳಕೆ, ಭೂಮಿ ಪೂಜೆ, ವಾಸ್ತು ಮಂತ್ರ, ನಿವೇಶನವನ್ನು ಶಕ್ತಿಗೊಳಿಸುವ ತಂತ್ರಗಳು, ಆಯಾಗಳು ಮತ್ತು ಆಯಾ ಲೆಕ್ಕಾಚಾರ, ಮನೆಯ ಮುಖ್ಯ ದ್ವಾರದ ಮಹತ್ವ, ಪೂಜಾ ಕೋಣೆಯ ಸ್ಥಾನ, ಮಲಗುವ ಕೋಣೆಯ ವಾಸ್ತು ವಿಶ್ಲೇಷಣೆ, ಶೌಚಾಲಯ ಇರಬೇಕಾದಂತಹ ಸ್ಥಳ, ಅಡುಗೆ ಕೋಣೆ, ಮತ್ತು ಟೆರೆಸ್ಗಳ ಸ್ಥಾನಗಳು, ವಾಸ್ತು ಪುರುಷ ಮಂಡಲ, ವಾಸ್ತು ಚಕ್ರದ ಹದಿನಾರು ವೈದಿಕ ವಲಯಗಳಿಂದ ಆಧುನಿಕ ಮೂವತ್ತೆರಡು ವಲಯಗಳ ಸಂಕ್ಷಿಪ್ತವಾದ ವಿವರಣೆ, ಪ್ರತಿಯೊಂದು ವಲಯದಲ್ಲಿನ ಸಮಸ್ಯೆಗಳಿಗೆ ಮಾಡಬಹುದಾದಂತಹ ಪರಿಹಾರಗಳು, ವಿಶೇಷವಾಗಿ ಲೋಹದ ಪಟ್ಟಿಗಳ ಬಳಕೆ, ಪ್ರತಿಯೊಂದು ವಲಯದಲ್ಲಿ ಬಳಸಬಹುದಾದಂತಹ ಚಿತ್ರಗಳು, ಪ್ರತಿಯೊಂದು ವಲಯದಲ್ಲಿ ಬಳಸಬಹುದಾದಂತಹ ಬಣ್ಣಗಳು, ನಿವೇಶನದಲ್ಲಿ ಇರುವೆ ಗೂಡು ಕಟ್ಟಿದರೆ ಅದಕ್ಕೆ ಪರಿಹಾರ, ಮನೆಯ ಹೊರಗೆ ಜೇನುಗೂಡು ಕಟ್ಟಿದರೆ ಅದಕ್ಕೆ ಪರಿಹಾರ, ಮನೆಯ ಒಳಾಂಗಣದಲ್ಲಿ ವಾಸ್ತು ವಿಚಾರ, ಗೃಹ ಪ್ರವೇಶ ಮುಹೂರ್ತ ನೋಡುವುದು, ಪಿರಮಿಡ್ ವಾಸ್ತು, ನಿವೇಶನದಲ್ಲಿ ಕಟ್ಟಾಗಿರುವಂತಹ ಮೂಲೆಗಳ ಪಿರಮಿಡ್ ಪರಿಹಾರ, ದೇವಾಲಯದ ನಿರ್ಮಾಣದಲ್ಲಿ ಮುಹೂರ್ತ ಮತ್ತು ಸಲಹೆಗಳು, ಪ್ರತಿಯೊಂದು ವಲಯದಲ್ಲೂ ವಾಸ್ತು ದೋಷವನ್ನು ಸರಿಪಡಿಸಬಹುದಾದಂತಹ ಪರಿಹಾರಗಳು, ವಾಸ್ತು ಬಗ್ಗೆ ತಿಳಿಯದೆ ಕಟ್ಟಡವನ್ನು ನಿರ್ಮಿಸಿದ್ದರೆ ಅದನ್ನು ಹೊಡೆಯದೆ ಮಾಡಿಕೊಳ್ಳಬಹುದಾದಂತಹ ವಿಶೇಷ ಪರಿಹಾರಗಳು ಮುಂತಾದ ಅತ್ಯದ್ಭುತವಾದ ವಿಚಾರಗಳನ್ನು ಈ ತರಗತಿಯಲ್ಲಿ ಕಲಿಸಿಕೊಡಲಾಗುತ್ತದೆ. ಈ ತರಗತಿಯನ್ನು ಕಲಿಯುವುದರಿಂದ ಮನೆಯಲ್ಲಿ ಶಾಂತಿ, ಸಮೃದ್ಧಿ, ಆರೋಗ್ಯ, ವ್ಯವಹಾರದಲ್ಲಿ ಸುಧಾರಣೆ, ಉದ್ಯೋಗದಲ್ಲಿ ಯಶಸ್ಸು, ವಾಸ್ತುವಿನಲ್ಲಿ ಅತ್ಯುನ್ನತ ಜ್ಞಾನವನ್ನು ಪಡೆಯಬಹುದಾಗಿದೆ. ಈ ಆರು ದಿನಗಳ ಆನ್ಲೈನ್ ವಾಸ್ತು ತರಗತಿಯು ಜನವರಿ ಐದರಿಂದ ಶುರುವಾಗುತ್ತಿದೆ. ಸಂಜೆ ಏಳು ಮೂವತ್ತರಿಂದ ಎಂಟು ಮೂವತ್ತರವರೆಗೆ ಈ ತರಗತಿಯನ್ನು ನಡೆಸಿಕೊಡಲಾಗುತ್ತದೆ. ಈ ವಾಸ್ತು ತರಗತಿಗೆ ಸೇರಿ ವಾಸ್ತುವಿನ ಬಗ್ಗೆ ನೀವು ಸಹ ಮಾಸ್ಟರ್ಸ್ ಆಗಿರಿ. ಹೆಚ್ಚಿನ ಮಾಹಿತಿಗಾಗಿ ಇಂದೇ ನಮ್ಮ Nakshatra Nadi ತಂಡವನ್ನು ಸಂಪರ್ಕಿಸಿ. ಧನ್ಯವಾದಗಳು.
ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಇದುವರೆಗೂ ಗುರೂಜಿಯವರಿಂದ ಅರವತ್ತೈದು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಜ್ಯೋತಿಷ್ಯವನ್ನ ಕಲ್ತಿದ್ದಾರೆ. ಅವರಲ್ಲಿ ಒಬ್ಬರ ಅನಿಸಿಕೆ ಅಭಿಪ್ರಾಯ ಇಲ್ಲಿದೆ.
ನಾವು ಜ್ಯೋತಿಷ್ಯದಲ್ಲಿ ಡೀಪ್ ಸೀಕ್ರೆಟ್ ಅನ್ನುವಂಥ ಒಂದು ಸಬ್ಜೆಕ್ಟನ್ನ ಆಳವಾಗಿ ಕಲ್ತಿದ್ದೀವಿ. ನಾವು ಇಲ್ಲಿ ಪ್ರೆಡಿಕ್ಷನನ್ನು ತುಂಬ ಆ್ಯಕ್ಯುರೇಟಾಗಿ ಮಾಡಲಿಕ್ಕೆ ಬೇಕಾದಂಥ ಎಲ್ಲ ರೀತಿಯ ಜ್ಞಾನವನ್ನು ನಮಗೆ ಅವರು ಕೊಟ್ಟಿದ್ದಾರೆ Dinesh Guruji ಅವರು. ಈ ಜ್ಯೋತಿಷ್ಯದಲ್ಲಿ ನಾನು ಎಂಬತ್ತೈದನೇ ಬ್ಯಾಚಲ್ಲಿ ಸೇರಿಕೊಂಡೆ. ಆವಾಗಿಂದ ಸುಮಾರಷ್ಟು ಇವರು ಏನೇನು ತರಗತಿಗಳನ್ನು ಮಾಡ್ತಾರೆ ಆ ಎಲ್ಲ ತರಗತಿಗಳನ್ನು ನಾನು ಅಟೆಂಡ್ ಆಗ್ತಾ ಇದ್ದೀನಿ. ಒಂದು ತರಗತಿಗಳಿಗಿಂತ ಇನ್ನೊಂದು ತರಗತಿಗಳು ಬಹಳ ಜ್ಞಾನವನ್ನು ಕೊಡ್ತಾ ಇರ್ತದೆ ನಮಗೆ. ಜ್ಞಾನ ಯಾವ ಮಟ್ಟಕ್ಕೆ ಅಂದರೆ ತುಂಬ ಮೈನ್ಯೂಟ್ ಲೆವೆಲ್ಲಲ್ಲೂ ಸಹ ನಾವು ಒಂದು ಪ್ರೆಡಿಕ್ಷನ್ನ ಮಾಡಲಿಕ್ಕೆ ನಮಗೆ ತುಂಬ ಅನುಕೂಲ ಆಗ್ತದೆ.
ಓಕೆ ಗುರುಜಿ, ಇವಾಗ ಎಂಟನೇ ತಾರೀಕು ಅವರು ತಂತ್ರದ ಬಗ್ಗೆ ಹೇಳ್ಬೇಕು, ಅವರಿಗೆ ಯಾವ ರೀತಿ ಮಾಡಬೇಕು ಅನ್ನೋದನ್ನ.
ಸ್ಕ್ರೀನ್ ಮೇಲೆ ಬರ್ತಿರ್ತಕ್ಕಂಥ ಒಂದು ಯಂತ್ರ, ಈ ಯಂತ್ರದ ಟೋಟಲ್ ಬಂದ್ಬಿಟ್ಟು ತರ್ಟಿ ತ್ರೀ ಬರುತ್ತೆ.
ಹ್ಮ್ ಓಕೆ.
ಯಾವ ರೀತಿ ನೀವು ಮಾಡಿದ್ರು ಕೂಡ ತರ್ಟಿ ತ್ರೀ ಬರುತ್ತೆ. ಇಲ್ಲಿ ಚಿಕ್ಕದ್ರಿಂದ ಮತ್ತೆ ದೊಡ್ಡದು ಬರೀತಕ್ಕಂಥದ್ದು. ಸೊ ಇದನ್ನು ಶನಿವಾರ ಬರಿಬೇಕು.
ಹ್ಮ್
ಶನಿವಾರ ಜನವರಿ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಬರ್ತಕ್ಕಂಥ ಶನಿವಾರ ಬರಿಬೇಕು. ಆ ಶನಿವಾರ ಆ ಸ್ಕ್ರೀನಲ್ಲಿ ಬರೀತಕ್ಕಂಥ ನಂಬರ್ ಬರುತ್ತಲ್ಲ ಸ್ಕ್ರೀನಲ್ಲಿ ನೋಡಿ,
ಹ್ಮ್
ಸ್ಕ್ರೀನಲ್ಲಿ ಹಾಕಿ ಆ ನಂಬರ್ ಹೇಳ್ತೀನಿ.
ಹಾ ಹಾ ಹಾಕ್ತಿದ್ದಾರೆ.
ಓಕೆ, ಸೊ ಈ ನಂಬರನ್ನು ಶನಿವಾರ ಬೆಳಿಗ್ಗೆ ಆರರಿಂದ ಏಳು ಗಂಟೆ ಒಳಗಡೆ ಬರೀತಕ್ಕಂಥದ್ದು.
ಹ್ಮ್
ಎರಡು ಯಂತ್ರವನ್ನು ಬರೀರಿ. ಒಂದರ ಯಂತ್ರ ಒಂದು ಯಂತ್ರವನ್ನು ಸಂಜೆ ಆರು ಗಂಟೆ ಮೇಲೆ ಸುಡಬೇಕು, ಇನ್ನೊಂದು ಯಂತ್ರವನ್ನು ನಾವು ಕ್ಯಾಶ್ ಬಾಕ್ಸಲ್ಲಿ ಹೇಳಬೇಕು. ಬರೀತಕ್ಕಂಥ ವಿಧಿ ಏನು ಅಂತಂದರೆ ಚುಕ್ಕಿಗಳಿಡಬೇಕು, ಡಾಟ್ಸ್.
ಹ್ಮ್
ಹದಿನಾರು ಡಾಟ್ ಬರುತ್ತೆ. ಹದಿನಾರು ಡಾಟ್ ಚಿಕ್ಕ ಚುಕ್ಕಿ ಇಟ್ಮೇಲೆ ಆಮೇಲೆ ಅದಕ್ಕೆ ರೇಖೆ ಬರೀಬೇಕು. ಅಂದರೆ ಚೌಕಾಕಾರ ಆಗಿರ್ತಕ್ಕಂಥ ಪ್ರತಿಯೊಂದಕ್ಕೂ ಒಂದು ರೇಖೆ ಬರೀಬೇಕು. ಅದಾದ ನಂತರ ನಂಬರ್ ಚಿಕ್ಕದ್ರಿಂದ ದೊಡ್ಡದು ಸ್ಟಾರ್ಟ್ ಮಾಡಬೇಕು, ಚಿಕ್ಕದ್ರಿಂದ ದೊಡ್ಡದು. ಇಲ್ಲಿ ಮೊದಲನೇ ನಂಬರು ಸಣ್ಣದಿರೋದು ಏಳರಿಂದ ಸ್ಟಾರ್ಟ್ ಆಗುತ್ತೆ, ಹದಿನೈದಕ್ಕೆ ಎಂಡ್ ಆಗುತ್ತೆ.
ಹ್ಮ್
ಇಲ್ಲಿ ಸೆವೆನ್ ನೀವು ಟಾಪಲ್ಲಿ ನಾರ್ತಲ್ಲಿ ಬರಿತೀರಾ, ಏಯ್ಟು ಸೌತ್ ವೆಸ್ಟಲ್ಲಿ ಬರಿತೀರಾ, ಮತ್ತು ನೈನು ಈಸ್ಟಲ್ಲಿ ಬರಿತೀರಾ, ಟೆನ್ನು ಸೌತ್ ಈಸ್ಟಲ್ಲಿ ಬರಿತೀರಾ, ಲೆವೆನ್ ಬಂದ್ಬಿಟ್ಟು ಬ್ರಹ್ಮಸ್ಥಾನದಲ್ಲಿ ಬರ್ತೀರಾ, ಟ್ವೆಲ್ ಬಂದ್ಬಿಟ್ಟು ನಾರ್ತ್ ವೆಸ್ಟ್ ಅಂತ ಕರಿತೀವಿ ಅಲ್ಲಿ ಬರಿತೀರಾ, ತರ್ಟೀನ್ ಬಂದ್ಬಿಟ್ಟು ವೆಸ್ಟಲ್ಲಿ, ಫೋರ್ಟೀನ್ ನಾರ್ತ್ ಈಸ್ಟಲ್ಲಿ, ಆಮೇಲೆ ಫಿಫ್ಟೀನು ಸೌತಲ್ಲಿ. ಸೊ ಈ ಎಲ್ಲ ಟೋಟಲ್ ನಂಬರು ನೀವು ಟೋಟಲ್ ಮಾಡಿದಾಗ ತರ್ಟಿ ತ್ರೀ ಬರುತ್ತೆ, which is a number of Jupiter added with Shukra. So ಈ ನಂಬರ್ಗೆ ಆ ಶನಿಗೆ ಗುರುವಿನ ಬಲ ಮತ್ತು ಶುಕ್ರನ ಬಲ ಎರಡೂ ಸೇರಿ ಈ ಯಂತ್ರವನ್ನು ಬರೆದಾಗ ಅವರಿಗೆ ಇನ್ನೂ ಸ್ವಲ್ಪ ಪುಷ್ಟೀಕರಣ ಆಗ್ತಕ್ಕಂಥದ್ದು ಬರುತ್ತೆ. ಸೊ ಎರಡು ಸಾವಿರದ ಇಪ್ಪತ್ತಾರು ಕೆಲವು ತಿಂಗಳುಗಳು ಅವ್ರಿಗೆ ಸ್ವಲ್ಪ ನೆಗೆಟಿವಿಟಿ ಇರ್ತಕ್ಕಂಥದ್ದು, ಎಸ್ಪೆಷಲಿ ಫೆಬ್ರವರಿಯಲ್ಲಿ, ಒಂದು ಜುಲೈಯಲ್ಲಿ, ಇನ್ನೊಂದು ಮತ್ತೆ ಡಿಸೆಂಬರಲ್ಲಿ ಸ್ವಲ್ಪ ನೆಗೆಟಿವಿಟಿ ಇರ್ತಕ್ಕಂಥದ್ದು. ಸೊ ಸ್ವಲ್ಪ ಅವ್ರಿಗೆ ಈ ಆರೋಗ್ಯ ವಿಚಾರದಲ್ಲಿ ಸ್ವಲ್ಪ ಸಮಸ್ಯೆ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ ಆರೋಗ್ಯ ವಿಚಾರದಲ್ಲಿ. ಯಾಕಂದರೆ ಇದು ಒನ್ ಪಾಸ್ ಆಗುತ್ತೆ, ಒನ್ ಎಕ್ಸೆಸಿವ್ ಹೀಟ್ ಅಂತ ನಾವು ಕರಿತೀವಿ. ಈ planet cold planet, so excessive heat plus cold ಏನಾಗುತ್ತೆ, ಅದು ಸ್ವಲ್ಪ ಕ್ರಿಸ್ ಕ್ರಾಸ್ ಆಗುತ್ತೆ. ಪೊಲ್ಯಾರಿಟೀಸ್ ಅಂತ ನಾವೇನು ಕರಿತೀವಿ ನ್ಯೂಮರಾಲಜಿಯಲ್ಲಿ, ಕ್ರಿಸ್ ಕ್ರಾಸ್ ಆಗುತ್ತೆ. ಆರೋಗ್ಯದಿಂದ ತೊಂದರೆ ಪಡ್ತಕ್ಕಂಥದ್ದು ಟ್ವೆಂಟಿ ಟ್ವೆಂಟಿ ಸಿಕ್ಸಲ್ಲಿ ಅವ್ರಿಗೆ ಅತಿ ಹೆಚ್ಚಿರುತ್ತೆ. ಸೊ ಇದನ್ನು ಬರ್ಕೊಳ್ಳಿ.
ಓಕೆ, ಯಾವ ಕಲರ್ ಇಂಕ್ ಅನ್ನೋದು?
ಬ್ಲ್ಯಾಕ್ ಬ್ಲ್ಯಾಕ್ ಹೇಳಿದೆ ಅವಾಗಲೇ ಅವಾಗಲೇ ಬ್ಲ್ಯಾಕ್ ಯಂತ್ರ ಬರೀಬೇಕು ಅಂತ ಹೇಳಿದ್ದೀನಿ.
ಬ್ಲ್ಯಾಕ್ ಇರುತ್ತೆ. ಓಕೆ Okay
Black colour sketch pen use ಮಾಡಿ, ಬ್ಲ್ಯಾಕ್ ಕಲರ್ ಅಕ್ಷರ ಬರೀರಿ, ಬ್ಲ್ಯಾಕ್ ಯೂಸ್ ಮಾಡಿ, ಶನಿವಾರ ಮಾಡಿ, ಬೆಳಿಗ್ಗೆ ಆರರಿಂದ ಏಳು ಬರೀರಿ, ಒಳ್ಳೆಯದಾಗುತ್ತೆ.
ಹ್ಮ್ ಸರಿ ಗುರುಜಿ. ಕಾಲರ್ ಇದ್ದಾರೊಬ್ರು, ಮಾತಾಡೋಣ.
ತಗೋಣ
ಹಲೋ
ಹಲೋ
ಮೇಡಮ್, ನಮಸ್ತೆ. ಏನ್ ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಹಲೋ ಮೇಡಮ್, ಮೈಸೂರಿಂದ ಸುಮಾ.
ಸರಿ, ಯಾರ ಬಗ್ಗೆ ಕೇಳಬೇಕು? ಡೇಟ್ ಆಫ್ ಬರ್ತ್ ಹೇಳಿ.
ಮಗನ ಬಗ್ಗೆ ಮಗನ ಬಗ್ಗೆ ಮೇಡಮ್, ಎಜುಕೇಷನ್ ಬಗ್ಗೆ.
ಹೇಳಿ.
ಇಪ್ಪತ್ತ್ಮೂರು
ಓಕೆ.
ಹನ್ನೆರಡು ಎರಡು ಸಾವಿರದ ಎಂಟು.
ಹಾ ಓಕೆ. ಸಮಯ?
ಹುಟ್ಟಿದ್ದು ಸಮಯ ಬೆಳಿಗ್ಗೆ ಆರು ನಲವತ್ತು ಮೇಡಮ್.
ಊರು?
ಹುಟ್ಟಿ ಹುಟ್ಟಿದ್ದು ಮಂಡ್ಯ. ಅವನು ಸ ಹಾಂ second P U C commerce.
ಹುಟ್ಟಿದ್ದೂರು ಮಂಡ್ಯ. Okay.
ಅವನು ಓದೋದೇ ಇಲ್ಲ ಸರ್, ಸುಮ್ಮನೆ ಎಲ್ಲ ಸ್ಮೋಕು, ಡ್ರಿಂಕ್ಸು, ಈ ಥರ ಲವ್, ಈ ಥರದ್ದೆಲ್ಲ ಇದನ್ನು ಎಜುಕೇಷನ್ ಮುಂದೆ ಹೆಂಗಿರುತ್ತೆ, ಯಾವ ಈ ಥರ ಹೋಗ್ತಾನೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಪಾಸ್ ಆಗ್ತಾನ ಏನು ಅನ್ನೋದೇ ಗುರುಗಳೇ.
ನೋಡಿ, ಎರಡು ಸಾವಿರದ ಇಪ್ಪತ್ತಾರಕ್ಕೆ ಗುರು ಮುಗಿಯುತ್ತೆ, ಅಂದರೆ ಮುಂದಿನ ವರ್ಷ ಗುರುದಶ ಮುಗಿಯುತ್ತೆ.
ಹಾಂ
ಅದಾದ ನಂತರ ಶನಿ ಶನಿ ಕಾಂಬಿನೇಷನಲ್ಲಿ ಒಂದು ನಾಲ್ಕು ಒಂದು ನಾಲ್ಕು, ಸೆಲ್ಫು ಕೆಳಗಡೆ ನಾ ಒಂಬತ್ತಿದೆ, ಒಂದು ನಾಲ್ಕು ಇದೆ. ಗುರು ಆದಮೇಲೆ ಶನಿ ಕಾಂಬಿನೇಷನ್ ಬರುತ್ತೆ. ನೈನ್ ಬಂದಿರೋದ್ರಿಂದ ಈಗ ನೆಕ್ಸ್ಟ್ ಅವರು ಆಲ್ರೆಡಿ ಪಿ ಯು ಸಿ ಆಗಿದೆ, ಡಿಗ್ರಿ ಅಂತ ಹೇಳ್ತಾ ಇದ್ದಾರೆ. ಎಲ್ಲಾದರೂ degree Second P U C ಮುಗಿದೋಗುತ್ತಲ್ಲಮ್ಮ next year.
ಇಲ್ಲ, second P U C. ಹಾಂ ಹಾಂ.
ಹಾಂ, ಡಿಗ್ರಿ ಏನಾದರೂ ಹಾಸ್ಟೆಲಲ್ಲಿ ಹಾಕೋಕ್ಕಾಗತ್ತಾ?
ಹಾಕ್ಬೋದು. ಅವನೇ ಇವಾಗೆ ಹಾಕೋಣ ಅಂತಿದ್ದ, ಎಲ್ಲೂ ಸ ಹೊರಗಡೆ ಇರಲ್ಲ ಅಂತ ಹೇಳ್ತಾನೆ ಸರ್.
ಅವನು ಕೇಳ್ಕೊಂಡು ನೀವು ಇದು ಮಾಡಿದ್ರೆ ಆಗಲ್ಲಮ್ಮ. ಈಗ ಆಲ್ರೆಡಿ ಸ್ಮೋಕು ಡ್ರಿಂಕು ಅಂತ ಇದ್ರಲ್ಲ, ಸೊ ಈ ವಿಚಾರದಲ್ಲಿ ನಾವು ನೋಡಿದ್ರೆ ಈ ಕಾಂಬಿನೇಷನಲ್ಲಿ ಒಂದು ಒಂಬತ್ತು ಬಂದಿರತಕ್ಕಂಥ ಇದು ಸೂರ್ಯ.
ಹಾಂ ಹಾಂ ಗುರುಗಳೇ. ಹಾಂ
ಸೂರ್ಯ ಅಂದರೆ ಹಠ ಜಾಸ್ತಿ ಬರ್ತಕ್ಕಂಥದ್ದು, ಅದ್ರ ಜೊತೆ ಗುರುವಿನ ತತ್ವ.
ಹಾಂ ಹಾಂ ಹಾಂ
ಜನರಲಿ ಹಾಳಾಗಲ್ಲ ಈ ಕಾಂಬಿನೇಷನ್, ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಏನು ಹಾಳಾಗಲ್ಲ. ಅದು ಸುಮ್ಮನೆ ಅದನ್ನೆಲ್ಲ ಏನಂತಾರೆ ಈ ಟೆಸ್ಟ್ ಮಾಡೋದು, ಸಿಗರೇಟ್ ಸೇದಿ ಹೆಂಗಿರುತ್ತೆ ಅದು ಅಡಿಕ್ಷನ್ ಏನಿಲ್ಲ ಇವನಿಗೆ, ಅಂದರೆ ಅದರಿಂದ ಏನೋ ಮಾರು ಹೋಗಿದ್ದಾನೆ ಅನ್ನೋದು ಯಾವ ಕಾಂಬಿನೇಷನು ಇಲ್ಲ.
ಹ್ಞೂ. ಹಾಂ, ಫ್ರೆಂಡ್ಸ್ ಜೊತೆ ಸೇರಿಕೊಂಡು ಸುಮ್ಮನೆ ಏನೋ ಅಂತ.
ಅರ್ಥ ಆಯ್ತಾ?
ಹಾಂ ಸರಿ, ಹಾಂ ಗುರುಗಳೇ.
ಸುಮ್ಮನೆ ಕೆಟ್ಟವ್ರ ಜೊತೆ ಸೇರಿ ಸುಮ್ಮನೆ ಅದೇನೋ ಟ್ರೈ ಮಾಡೋಣ ಅಂತಾರಲ್ಲ, ಆ ಥರ ಕಾಂಬಿನೇಷನ್ ಇದು. ಇದು ಕುಡಿದು ತೂರಾಡಿ ಮೋರಿಲ್ ಬಿದ್ದು ಆ ಥರ ಕಾಂಬಿನೇಷನ್ ಇಲ್ಲ.
ಸರಿ ಸರಿ ಗುರುಗಳೇ.
ಅರ್ಥ ಆಯ್ತಾ?
ಹಾಂ ಹಾಂ ಗುರು.
ಆ ಥರ ಏನಾರು ಆಗಿದೆಯಾ?
ಇಲ್ಲ ಇಲ್ಲ ಇಲ್ಲ, ಆ ಥರ ಏನಿಲ್ಲ.
ಸುಮ್ಮನೆ ಅದು ಏನೋ ಒಂದು ಟ್ರಯಲ್ ಅಂತಾರಲ್ಲ, ಟ್ರಯಲ್ ಆ್ಯಂಡ್ ಎರರ್ ಮೆಥಡು. ಹೆಂಗಿರುತ್ತೆ ಇದು ಸಿಗರೇಟು, ಹೆಂಗೆ ಅನಿಸುತ್ತೆ, ಹೆಂಗೆ ಫೀಲ್ ಆಗುತ್ತೆ ಅಷ್ಟೇ.
ಹಾಂ ಹಾಂ. ಅದೇ. ಹ್ಞೂ ಹ್ಞೂ. ಡಿಗ್ರಿ ಲೆವೆಲ್ಗೆ ಸರ್?
ನೆಕ್ಸ್ಟ್ ಅವ್ರಿಗೆ ಶನಿ ದಶೆ ಬಂದಾಗ ಚೆನ್ನಾಗೇ ಇರುತ್ತೆ.
ಡಿಗ್ರಿ ಲೆವೆಲ್ಗೆ ಎಲ್ಲಿ ಹಾಸ್ಟೆಲ್ಗೆ ಹಾಕೋದಾ?
ಶನಿ ಕಾಂಬಿನೇಷನಲ್ಲಿ ಹನ್ನೊಂದು ಎಂಟು ಕಾಂಬಿನೇಷನ್ ಇದೆ. ಎಂಟು ಮುಖದ ರುದ್ರಾಕ್ಷಿ ಹಾಕ್ಕೊಳ್ಳಿ, ಅವನ ಮನಸ್ಸು ಚೇಂಜ್ ಆಗುತ್ತೆ. ಹನ್ನೊಂದು ಎಂಟು ಚಂದ್ರ ಬಂದಿರೋದ್ರಿಂದ ಸ್ವಲ್ಪ ಮಾನಸಿಕವಾಗಿ ಬದಲಾವ ಆಗೋ ಬದಲು ನನ್ನ ಸಜೆಷನು ಯಾವ್ದಾದ್ರು ಬೇರೆ ಊರಲ್ಲಿ, ನನ್ನ ಸಜೆಷನು, ಯಾಕಂದರೆ ತ್ರೀ ಆ್ಯಂಡ್ ನೈನ್ ಬೇರೆ ಊರು ತೋರಿಸುತ್ತೆ, ಬೇರೆ ಊರಲ್ಲಿ ಅವ್ರು ಡಿಗ್ರಿ ಮಾಡಲೇಬೇಕು. ಯಾವ ಊರಲ್ಲಿ ಇವಾಗ ಮಾಡ್ತಾ ಇದ್ದಾರೆ ಅದನ್ನು ಬಿಟ್ಟು ಬೇರೆ ಊರಲ್ಲಿ ಮಾಡಿ, ಸಕ್ಸಸ್ ಸಿಗುತ್ತೆ. ನೀವು ಫಸ್ಟ್ Jyotishya ಕಲೀರಿ, ಇವೆಲ್ಲ ಅರ್ಥ ಆಗುತ್ತೆ. ಯಾವಾಗ ತ್ರೀ ಮತ್ತು ನೈನ್ ಕಾಂಬಿನೇಷನ್ ಮುಂದಿನ ದಶದಲ್ಲಿ ಬರುತ್ತೋ, ಸ್ವಲ್ಪ ಅವೇ ಫ್ರಮ್ ಹೋಮ್ ಹೋದರೆ ಡೆಫಿನೆಟ್ಲಿ ಲೈಫೇ ಚೇಂಜ್ ಆಗುತ್ತೆ. ನೆಕ್ಸ್ಟ್ ಹತ್ತೊಂಬತ್ತು ವರ್ಷ ನಿಮ್ಮ ಮಗ ಉತ್ತಮ ಸ್ಥಾನದಲ್ಲಿ ಇರ್ತಾನೆ. ಓದ್ದೇವರು ಚಿಂತೆ ಇಲ್ಲ, ಉತ್ತಮ ಸ್ಥಾನದಲ್ಲಿ ಇರ್ತಾನೆ.
ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡೋದಕ್ಕೆ. ಗುರುಜಿ, ಇವತ್ತಿನ ಕಾರ್ಯಕ್ರಮದಲ್ಲಿ ಸಾಕಷ್ಟು ವಿಚಾರಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೀರಾ, ಧನ್ಯವಾದ ಗುರುಜಿ.
ಸರ್ವೇ ಜನ ಸುಖಿನೋ ಭವಂತು.
ಎಸ್, ಮತ್ತೊಮ್ಮೆ ಡೇಟ್ ಹೇಳ್ತಾ ಇದ್ದೀನಿ, ಜನವರಿ ಐದನೇ ತಾರೀಕು ವಾಸ್ತುಶಾಸ್ತ್ರದ ಕ್ಲಾಸಸ್, ಹಾಗೆ ಫೆಬ್ರವರಿ ಹತ್ತನೇ ತಾರೀಕಿಂದ ಜ್ಯೋತಿಷ ಶಾಸ್ತ್ರದ ಕ್ಲಾಸಸ್ ಶುರು ಆಗ್ತಿರೋದು. ಬೇಗ ಜಾಯ್ನ್ ಆಗಿ, ಲಿಮಿಟೆಡ್ ಸೀಟ್ಸ್ ಇರುತ್ತೆ ಅಂತ ಹೇಳ್ಬೋದು. ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಸಾ ಸ ಸರಿ ಗ ಮ ಗರಿ ಸ ನಿ ದ ಗ ಗ ಗ ನಿ ಗ ನಿ ಗ ನಿ ದ ಮ ರೇ.